Dakshina Kashi Nanjangud Shri Nanjundeshwara Swamy ದೇವಾಲಯದಲ್ಲಿ ಭಕ್ತರಿಂದ ನಂಜುಂಡೇಶ್ವರನ ಹುಂಡಿಗೆ ದೇವಾಲಯದ ಅವ್ಯವಸ್ಥೆ ಬಗ್ಗೆ ಭಕ್ತರು ಪತ್ರ ಬರೆದು ಹುಂಡಿಯಲ್ಲಿ ಹಾಕಿದ್ದರು. ಈ ಪತ್ರಗಳ ಬಗ್ಗೆ NANJANGUDU ಶಾಸಕ ದರ್ಶನ್ ಧ್ರುವನಾರಾಯಣ್ ಪ್ರತಿಕ್ರಿಯೆ ನೀಡಿದ್ದು, ಭಕ್ತರ ಆಶಯದಂತೆ ನಡೆಯೋಣ ಎಂದು ಹೇಳಿದ್ದಾರೆ. ದೇವಾಲಯದಲ್ಲಿ ನಡೆದ ಹುಂಡಿ ಎಣಿಕೆ ಕಾರ್ಯಕ್ರಮದಲ್ಲಿ ಪತ್ರಗಳು ಅಧಿಕಾರಿಗಳಿಗೆ ದೊರೆತಿದ್ದು, ಈ ಬಗ್ಗೆ ಶಾಸಕರು ಪ್ರತಿಕ್ರಿಯೆ ನೀಡಿದ್ದಾರೆ. ಶ್ರೀ ನಂಜುಂಡೇಶ್ವರ ಸ್ವಾಮಿ ದೇವಾಲಯದ ಹುಂಡಿಯಲ್ಲಿ ಪತ್ರಗಳು ದೊರೆತಿರುವ ಬಗ್ಗೆ ಗಮನಕ್ಕೆ ಬಂದಿದೆ. ಯಾರೇ ಬರೆದಿರಲಿ, ಇದು ರಾಜಕೀಯ ಪಿತೂರಿಯೇ ಆಗಲಿ, ಭಕ್ತರು ಬರೆದಿರುವ ಪತ್ರಗಳನ್ನು ಗಮನದಲ್ಲಿಟ್ಟುಕೊಂಡು ಕೆಲಸ ಮಾಡೋಣ. ಈ ಬಗ್ಗೆ ದೇವಾಲಯದ ಕಾರ್ಯನಿರ್ವಾಹ ಅಧಿಕಾರಿಗಳ ಜೊತೆ ಮಾತನಾಡಿದ್ದೇನೆ. ಭಕ್ತರು ಬರೆದಿರುವ ಪತ್ರವನ್ನು ಪರಿಗಣಿಸಿ ಅವರಿಗೆ ಬೇಕಾದ ಎಲ್ಲಾ ರೀತಿಯ ಮೂಲ ಸೌಕರ್ಯಗಳನ್ನು ಕಲ್ಪಿಸಲು ನಾವು ಕ್ರಮ ಕೈಗೊಳ್ಳುತ್ತೇವೆ ಎಂದು ಶಾಸಕ ದರ್ಶನ್ ಧ್ರುವನಾರಾಯಣ್ ಹೇಳಿದರು.
ನಾನು ತಮಗೆ ತಿಳಿಸೋದಿಷ್ಟೇ, ಯಾರು ಬರೆದಿರಲಿ, ರಾಜಕೀಯ ಪಿತೂರಿನೇ ಆಗಿರಲಿ, ಅದರಲ್ಲಿ ಏನು ಅವರೇನು ಕುಂದುಕೊರತೆಗಳು ಹೇಳ್ಕೊಂಡಿದ್ದಾರೆ ಅದನ್ನು ನಾವು ಗಮನದಲ್ಲಿ ಇಟ್ಕೊಂಡು ಅದ್ರ ಬಗ್ಗೆ ನಾವು ಕೆಲಸವನ್ನು ಮಾಡ್ತೇವೆ. ಯಾರೇ ಆಗಿರಲಿ, ಏನೇ ರಾಜಕೀಯ ಪಿತೂರಿಗಳಾಗಿರಲಿ, ಆ ಕುಂದುಕೊರತೆಗಳನ್ನು ನಾವು ಗಮನಿಸಿ ನಾವೇನು ಕ್ರಮ ತಗೋಬೇಕು ಅದ್ರ ಬಗ್ಗೆ ನಾವು ತಗೋತೇವೆ. ಈಗಾಗಲೇ ನಮ್ಮ EO ಅವ್ರ ಹತ್ರ ಕೂಡ ಮಾತನಾಡಿದ್ದೇನೆ, ಅವರು ಕೂಡ ವ್ಯಕ್ತವನ್ನು ಪಡಿಸಿದ್ರು. ಆದರೆ ನಾನು ಅವ್ರಿಗೆ ಹೇಳಿದ್ದೇನೆ, ಏನೇ ಪತ್ರ ಆಗಿದ್ರು ಕೂಡ, ಎಷ್ಟೇ ಸೇಮ್ ಹ್ಯಾಂಡ್ ರೈಟಿಂಗ್ ಆಗಿದ್ರು ಕೂಡ, ಯಾವುದೇ ಡೇಟ್ ಇಲ್ಲದಿದ್ರೂ ಕೂಡ, ಯಾವುದೇ ವ್ಯಕ್ತಿಗೆ ಸಂಬಂಧಪಟ್ಟಿಲ್ದರ ಲೆಟ್ರ್ ಆಗಿದ್ರೂ ಕೂಡ, ಅದರಲ್ಲಿ ಇರೋ ಅಂಥ ಕಂಟೆಂಟನ್ನು ನಾವು ಪರಿಗಣಿಸಿ ಏನು ಫೆಸಿಲಿಟೀಸನ್ನು ನಮ್ಮ ಭಕ್ತಾದಿಗಳಿಗೆ ನಾವು ಕೊಡಬೇಕು ಅದನ್ನು ಕೊಡಲಿಕ್ಕೆ ನಾವು EO ಅವರು ಎಲ್ಲ ಕೂತ್ಕೊಂಡು ಮತ್ತೊಮ್ಮೆ ಒಂದು ಮೀಟಿಂಗನ್ನು ಮಾಡಿ ಪೂರ್ಣವಾಗಿ ನಾವು ನಮ್ಮ ಭಕ್ತಾದಿಗಳನ್ನ ಸ್ಯಾಟಿಸ್ಫೈ ಮಾಡೋದಕ್ಕೆ ನಾವು ಪ್ರಾಮಾಣಿಕ ಪ್ರಯತ್ನವನ್ನು ನಾವು ಮಾಡ್ತೇವೆ.
Kumar, CTV news, Nanjangud.